Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ 150ನೇ ಜನ್ಮದಿನದ ಅಂಗವಾಗಿ ರನ್ ಫಾರ್ ಯೂನಿಟಿ ಮ್ಯಾರಥಾನ್ ಅಂತ ಹೇಳಿ ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ರನ್ ಫಾರ್ ಯೂನಿಟಿಯಲ್ಲಿ ಎರಡು ಪರ್ಪಸ್ ಇದೆ. ಇದರಲ್ಲಿ ಒಂದು ಪರ್ಪಸ್ ಏನಂದರೆ, ಎಲ್ಲರದು ಒಂದು ಯೂನಿಟಿ ಇರಬೇಕು, ಎಲ್ಲ ಯೂತ್ಸ್ ಸ್ವಲ್ಪ ಯುನೈಟೆಡ್ ಆಗಿ ನಮ್ಮ ಡೆಮಾಕ್ರಸಿ ಏನಿದೆ ಆ ಬಗ್ಗೆ ತಿಳುವಳಿಕೆ ನಮಗೂ ಗೊತ್ತಾಗಬೇಕು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಯಾವ ರೀತಿ ನಮ್ಮೆಲ್ಲರಿಗೆ ಯುನೈಟ್ ಮಾಡಿದ್ದಾರೆ, ಆ ರೀತಿಯೇ ಸ್ಟೀಲ್ ಫ್ರೇಮ್ ಥರನೇ ನಾವು ಇರಬೇಕು ಅಂತ ಒಂದು ಮೆಸೇಜ್ ಇರ್ತದೆ. ಎರಡನೇ ಇನ್ನೊಂದು ಅವೇರ್ನೆಸ್ ಕಾರ್ಯಕ್ರಮಗಳು ಪೊಲೀಸ್ ಇಲಾಖೆ ವತಿಯಿಂದ ಅವರು ಆರ್ಗನೈಸ್ ಮಾಡಿದ್ದಾರೆ. For example, cyber crime awareness. ಇತ್ತೀಚೆಗೆ ಸೈಬರ್ ಕ್ರೈಮ್ ಸ್ವಲ್ಪ ತುಂಬ ಜಾಸ್ತಿ ಆಗ್ತಾಯಿದೆ ಯೂತ್ಸಲ್ಲಿ. APK files ಬರ್ತಾ ಇದೆ, ಕೆಲವೊಂದು ಫೈನಾನ್ಷಿಯಲ್ ಕ್ರೈಮ್ಸ್ ಆಗ್ತಾ ಇದೆ ಸೈಬರ್ ಕ್ರೈಮ್ ಅಲ್ಲಿ. ಅಂಥ ಸಂದರ್ಭದಲ್ಲಿ ಫೋನ್ಸ್ ಇದ್ರೇನು ನಮ್ಮ ಹತ್ರ ಸಾಕ್ಷರತೆ ಇರಬೇಕು, ಡಿಜಿಟಲ್ ಸಾಕ್ಷರತೆ ಅಂತ ನಾವು ಹೇಳ್ತೀವಿ, ಡಿಜಿಟಲ್ ಲಿಟ್ರಸಿ ಇರಬೇಕು. ಈ ಡಿಜಿಟಲ್ ಲಿಟ್ರಸಿ ಬಗ್ಗೆ ಕೂಡ ಅವೇರ್ನೆಸ್ ಪ್ರೋಗ್ರಾಮ್ ಇದೆ. ಇದೆಲ್ಲ ಯೂತ್ಸ್ಗೆ ತುಂಬ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರೋಗ್ರಾಮ್ಸು. ಸೊ ಇದು ಎರಡು ಮೆಸೇಜ್ಗೋಸ್ಕರ police department has organised this. ತುಂಬ ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲರೂ ಸ್ವಲ್ಪ ಸೈಬರ್ ಕ್ರೈಮ್ ಅವೇರ್ನೆಸ್ ಬಗ್ಗೆ ಇನ್ನೂ ಹೆಚ್ಚಾಗಿ ಅವೇರ್ಡ್ ಆಗಿರಬೇಕು, ಸೊ ಅಲರ್ಟ್ ಆಗಿರಬೇಕು ಅಂತ ಹೇಳಿ ಮೆಸೇಜ್ ಇದೆ. So we are very thankful to the police department for this. Thank you.
ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ 150ನೇ ಜನ್ಮದಿನೋತ್ಸವದ ಅಂಗವಾಗಿ ಮತ್ತು ಐಕ್ಯತೆಗಾಗಿ ಓಟ ಅಂತಕ್ಕಂಥ ಒಂದು ಐಕ್ಯತೆಗಾಗಿ ಓಟ ಅಂತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ಪೊಲೀಸ್ ಇಲಾಖೆ ಈ ದಿನ ಒಂದು ಮ್ಯಾರಥಾನನ್ನು, 5 ಕಿಲೋಮೀಟರ್ ಮ್ಯಾರಥಾನನ್ನು ಆರ್ಗನೈಸ್ ಮಾಡಿದ್ದಾರೆ. ಮೊತ್ತ ಮೊದಲನೇದಾಗಿ ಪೊಲೀಸ್ ಇಲಾಖೆಗೆ ಹಾಗೂ ಇಷ್ಟು ಒಂದು ಅಗಾಧ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥ ಎಲ್ಲ Ballari ನಾಗರಿಕರಿಗೆ, ಜನರಿಗೆ ನಾನು ಶುಭಾಶಯಗಳನ್ನ ತಿಳಿಸ್ತೇನೆ. ಮುಖ್ಯವಾಗಿ ಪೊಲೀಸ್ ಇಲಾಖೆಗೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು, women safety, road safety, ಮಾದಕ ವ್ಯಸನ, ಈ ಥರದ ಹತ್ತು ಹಲವಾರು ವಿಷಯಗಳ ಬಗ್ಗೆ ಪೊಲೀಸ್ ಇಲಾಖೆ ನಿರಂತರವಾಗಿ ಕೆಲಸ ಮಾಡ್ತಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತಕ್ಕಂತಹ, ಒಂದು ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಉದ್ದೇಶವನ್ನು ಕೂಡ ಈ ಒಂದು ಐಕ್ಯತೆಗಾಗಿ ಓಟ ಅನ್ನು ಇವತ್ತು ಆರ್ಗನೈಸ್ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಈ ಒಂದು ಐಕ್ಯತೆಗಾಗಿ ಓಟವನ್ನು ಯಶಸ್ವಿಗೊಳಿಸೋಣ ಅಂತ ಆಶಿಸ್ತಾ, ಮುಖ್ಯವಾಗಿ ಯುವಕರಿಗೆ ಏನಂತಂದರೆ ಈಗ ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು ಅಥವಾ drugs use, say no to drugs ಅಂತಕ್ಕಂಥದ್ದಾಗಿರ್ಬೋದು, road safety. ಭಾಳಷ್ಟು ಬಾರಿ ನಾವು ನಮ್ಮ ಒಂದು ಪ್ರೈಮ್ ಯೂತ್ ಏನಿದ್ದಾರೆ ಅವರು ರೋಡ್ ಆಕ್ಸಿಡೆಂಟ್ಗಳಲ್ಲಿ ಡಿಸೇಬಲ್ ಆಗ್ತಕ್ಕಂಥದ್ದು, ಡೆತ್ ಆಗ್ತಕ್ಕಂಥದ್ದನ್ನು ನೋಡ್ತಾ ಇರ್ತೀವಿ. ಆ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಉದ್ದೇಶವನ್ನು ಹೊಂದಿದ್ದಾರೆ. ಭಾಳ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆಗೆ ಹಾಗೂ ಪಾಲ್ಗೊಂಡಂತಹ ಎಲ್ಲ ನಾಗರಿಕರಿಗೆ ಶುಭಾಶಯಗಳನ್ನು ಹೇಳ್ತೇನೆ. ಜೈ ಹಿಂದ್, ಜೈ Thank you.
ಗಾರರು ಹಾಗೂ Iron Man of India Shri Sardar Vallabhbhai Patel ರವರ 150ನೇ ಜನ್ಮದಿನದ ಪ್ರಯುಕ್ತವಾಗಿ ಈ ದಿವಸ ಒಂದು ಮ್ಯಾರಥಾನನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ಸಾರ್ವಜನಿಕರು ಪಾಲ್ಗೊಳ್ತಾ ಇದ್ದಾರೆ. ಅವರಿಗೆ ವಿಶ್ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ತೀನಿ. It's called as ಎಲ್ಲ ರನ್ ಫಾರ್ ಯೂನಿಟಿ ಅಂತ ಒಂದು ಎಲ್ಲರೂ ಒಟ್ಟುಗೂಡಿ ಇದೊಂದು ಆಚರಿಸೋದಕ್ಕೆ ಮತ್ತು ಒಂದು ಪ್ರಜಾಪ್ರಭುತ್ವದ ಬಗ್ಗೆ ಒಂದು ವಿಚಾರವನ್ನು ಯುವ ಜನರಿಗೆ ತಿಳಿಸ್ಲಿಕ್ಕಾಗಿ ಈ ಒಂದು ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದೆ. ಮತ್ತು ಇದರಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಸಹ, ಇದರಲ್ಲಿ ಏನು ಸೈಬರ್ ಕ್ರೈಮ್ ಆಗಲಿ ಅಥವಾ ನಾರ್ಕೋಟಿಕ್ಸ್ ಬಗ್ಗೆ, ಅದು ಯಾವುದೇ ರೀತಿ ಒಂದು ಆಮಿಷಗಳಿಗೆ ಅಡಿಕ್ಷನ್ ಆಗದೇ ಇರೋ ಥರ ಯುವ ಪೀಳಿಗೆಗೆ ಹೇಳೋ ಥರ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಸಹ ಇದರೊಂದಿಗೆ ನಾವು ಮಾಡ್ತೀವಿ.